ಇವತ್ತು ಈ ದಿನ ಧರ್ಮಸ್ಥಳದಲ್ಲಿ ಅತಿ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಯಾರು ಕೂಡ ಊಹೆ ಮಾಡಿರ್ಲಿಲ್ಲ, ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಅಂತಹ ಜಾಗದಲ್ಲಿ ಇವತ್ತು ಅಗಿಯೋ ಕಾರ್ಯ ಮಾಡ್ತಿದ್ದಾರೆ ಎಸ್ ಐ ಟಿ. ನಿನ್ನೆ ಒಂದು ಸಣ್ಣ ಬ್ರೇಕ್, ಅಂದ್ರೆ ಬ್ರೇಕ್ ಅಂದ್ರೆ ಅದು ರೆಸ್ಟ್ ಮಾಡಿದಲ್ಲ, ಕರೆಕ್ಟ್ ಆಗಿ ಪ್ಲಾನ್ ಮಾಡಿಕೊಂಡು ಇವತ್ತು ಒಂದು ಜಾಗಕ್ಕೆ ಹೋಗ್ತಾ ಇದ್ದಾರೆ. ಅದು ಯಾವ ಜಾಗ? ಹದಿಮೂರನೇ ಪಾಯಿಂಟ್ ಬಿಟ್ಟು ಹದಿನೈದನೇ ಪಾಯಿಂಟ್ ಕಡೆ ಯಾಕೆ ಹೋಗ್ತಾ ಇದ್ದಾರೆ? ಅದೆಲ್ಲದರ ಮಾಹಿತಿ ಈಗ ಕೊಡ್ತಾ ಹೋಗ್ತೀವಿ. Non stop live. Yes, breaking fire ಮಾಡಿ ಬರ್ತಾ ಇದೆ. ಮೊದಲಿಗೆ ಧರ್ಮಸ್ಥಳದಲ್ಲಿ ಈ ಕ್ಷಣದಲ್ಲಿ ಆಗ್ತಿರುವಂತ ಒಂದಷ್ಟು ಬೆಳವಣಿಗೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪದ ಪ್ರಕರಣದ ವಿಚಾರವಾಗಿ ಗೋಂಕರಥಾರ್ಗೆ ಅನಾಮಿಕನ ಕರೆದೊಯ್ದಿದ್ದಾರೆ ಎಸ್ ಐ ಟಿ. ಬೋಳಿಯಾರ್ನಿಂದ ಒಂದು ಕಿಲೋಮೀಟರ್ ದೂರದ ಅರಣ್ಯ ಭಾಗ, ಪದ್ಮಲತಾ ಮನೆಗೆ ಸಂಪರ್ಕಿಸುವ ರಸ್ತೆ ಇದು. ಪದ್ಮಲತಾ ಮನೆಗೆ ಸಂಪರ್ಕಿಸುವ ರಸ್ತೆ. ನಿಗೂಢವಾಗಿ ಮೃತಪಟ್ಟಿರುವ ಪದ್ಮಲತಾ ಕಲ್ಲೇರಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ನೂತನ ಜಾಗ. ಸ್ಥಳದಲ್ಲಿ ನೂರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಸ್ಥಳಕ್ಕೆ ಯಾರೂ ಪ್ರವೇಶಿಸದಂತೆ ಪೊಲೀಸರ ಭದ್ರತೆಯನ್ನು ಕೂಡ ಅಲ್ಲಿ ಒದಗಿಸಲಾಗಿದೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಇದು. ಗೋಂಕರ್ತಾರ್ ಗೋಂಕರ್ತಾರ್ಗೆ ಅನಾಮಿಕರನ್ನ ಕರೆದೊಯ್ದಿದ್ದಾರೆ ಎಸ್ ಐ ಟಿ. ಬೋಳಿಯಾರ್ನಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವಂತ ಜೊತೆಗೆ ಪದ್ಮಲತಾ ಮನೆಗೆ ಸಂಪರ್ಕಿಸುವಂತ ರಸ್ತೆ. ನಿಗೂಢವಾಗಿ ಪದ್ಮಲತಾ ಮೃತಪಟ್ಟಿದ್ರು. ಕಲ್ಲೇರಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತ ನೂತನ ಜಾಗ ಅದು. ಸ್ಥಳದಲ್ಲಿ ನೂರಕ್ಕೂ ಅಧಿಕ ಪೊಲೀಸ್ನವರನ್ನ ನಿಯೋಜಿಸಲಾಗಿದೆ. ಅಲ್ಲಿ ನೋಡಿ, ನಿನ್ನೆ ಎಲ್ಲ ಏನಾಗುತ್ತೆ, ಹದಿಮೂರನೇ ಪಾಯಿಂಟ್ ಕಡೆ ಯಾಕೆ ಹೋಗ್ತಾ ಇಲ್ಲ, ಹದಿಮೂರನೇ ಪಾಯಿಂಟ್ ಕಡೆ ಯಾಕೆ ಹೋಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಈಗ ಕಲ್ಲೇರಿ ಕಡೆಗೆ ಹೊರಟಿದ್ದಾರೆ. ಧರ್ಮಸ್ಥಳದ ಶವ ಹೂತಿಟ್ಟ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಇಲ್ಲಿ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಬೋಳಿಯಾರ್ನಿಂದ ಒಂದು ಕಿಲೋಮೀಟರ್ ದೂರದ ಅರಣ್ಯ ಭಾಗಕ್ಕೆ ಪದ್ಮಲತಾ ಮನೆಗೆ ಸಂಪರ್ಕಿಸುವ ರಸ್ತೆಗೆ ಈ ಅನಾಮಿಕನನ್ನ ಕರೆದುಕೊಂಡು ಹೋಗಿದ್ದಾರೆ. ಕಲ್ಲೇರಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಕಲ್ಲೇರಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತ ಜಾಗ. ಏ ವಿಜುವಲ್ಸ್ ಚೇಂಜ್ ಮಾಡ್ರಿ. ಸ್ಥಳಕ್ಕೆ ಯಾರು ಕೂಡ ಪ್ರವೇಶಿಸದಂತೆ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟಿರುವಂತಹ ಆರೋಪ ಪ್ರಕರಣ. ಗೋಂಕರ್ತಾರ್ಗೆ ಅನಾಮಿಕರನ್ನ ಕರೆದೊಯ್ದಿದ್ದಾರೆ ಎಸ್ ಐ ಟಿ. ಬೋಳಿಯಾರ್ನಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಅರಣ್ಯ ಪ್ರದೇಶಕ್ಕೆ ಆತನನ್ನ ಕರೆದುಕೊಂಡು ಹೋಗಿದ್ದಾರೆ. ತರಿಸ್ಕೊಳಕ್ಕಾಗಲ್ವಾ? ಅವಾಗಲೇ ಕಳಿಸಿಬಿಡ್ರಿ ವಿಶಾಲು.
ಕಲ್ಲೇರಿಯಿಂದ ಎರಡು ಕಿಲೋಮೀಟರ್ ದೂರ ಇವತ್ತು ಕೂಡ ಉಪ್ಪಿನ ಮೂಟೆಯನ್ನು ತೆಗೆದುಕೊಂಡು ಹೋಗಿದ್ದಾರೆ. ಸ್ಪಾಟ್ ನಂಬರ್ ಹದಿನೈದನ್ನ ಹದಿನೈದು ಅಂತೇಳಿ ಗುರುತಿಸಿಕೊಂಡಿದ್ದಾರೆ. ಸ್ಪಾಟ್ ಹನ್ನೊಂದರ ಪಕ್ಕ ಗುರುತಿಸಿದ ಸ್ಥಳವನ್ನ ಸ್ಪಾಟ್ ಹದಿನಾಲ್ಕು ಅಂತ ಮೆನ್ಷನ್ ಮಾಡಲಾಗಿದೆ. ಸ್ಪಾಟ್ ನಂಬರ್ ಹದಿನೈದು ಗುರುತಿಸಿದ ಎಸ್ ಐ ಟಿ. ಸ್ಪಾಟ್ ಹನ್ನೊಂದರ ಪಕ್ಕ ಗುರುತಿಸಿದ ಸ್ಥಳವನ್ನ ಸ್ಪಾಟ್ ಹದಿನಾಲ್ಕು ಅಂತೇಳಿ ಉಲ್ಲೇಖ ಮಾಡಲಾಗಿದೆ. ನೂತನ ಜಾಗಕ್ಕೆ ಸ್ಪಾಟ್ ಹದಿನೈದು ಅಂತ ಗುರುತಿಸಲಾಗಿದೆ. ಧರ್ಮಸ್ಥಳದಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಗೋಂಕ್ರಾಥಾರ್ ಅರಣ್ಯ ಭಾಗ, ರಸ್ತೆಯಿಂದ ಐನೂರು ಮೀಟರ್ ದೂರದಲ್ಲಿರುವ ಸ್ಪಾಟ್. ಹಿಂದೆ ಸ್ಥಳ ಗುರುತು ಮಾಡಿ ಹಿಂದೆ ಸ್ಥಳ ಅಗೆಯುವಿಕೆ ಕಾರ್ಯ ನಡೆಯುತ್ತೆ. ಕಾರ್ಮಿಕರಿಂದ ಹಾರೆ, ಪಿಕ್ಕಾಸು ಎಲ್ಲವನ್ನು ಕೂಡ ತರಲಾಗಿದೆ. ಸ್ಪಾಟ್ ನಂಬರ್ ಹದಿನೈದು ಅಂತೇಳಿ ಎಸ್ ಐ ಟಿ ಗುರುತಿಸಿದ್ದಾರೆ. ಸ್ಪಾಟ್ ಹನ್ನೊಂದರ ಪಕ್ಕ ಗುರುತಿಸಿದ ಸ್ಥಳವನ್ನ ಹದಿನಾಲ್ಕು ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ಲೆವೆನ್ ಎ ಅಂತಂದ್ರೆ ಅದು ಬಂದು ಬಂಗ್ಲಾಗುಡ್ಡ. ಹದಿ ಹದಿನಾಲ್ಕನೇ ಸ್ಪಾಟ್ ಯಾವುದು ಅಂದ್ರೆ ಬಂಗ್ಲಾಗುಡ್ಡದ ಲೆವೆನ್ ಎ ಪಕ್ಕದಲ್ಲಿ ಇನ್ನೊಂದು ಸ್ಥಳವನ್ನ ಸುಮಾರು ಮೂರರಿಂದ ನಾಲ್ಕು ಅಡಿ ಬಗಿತಾರೆ, ಅಗೆಯೋ ಕಾರ್ಯ ನಡೆಯುತ್ತೆ. ಆ ಸ್ಥಳವನ್ನ ಹದಿನಾ ಹದಿಮೂರು ಅಲ್ಲ ಸಾರಿ ಹದಿನಾಲ್ಕು ಅಂತ, ಈಗ ಹದಿನೈದು. ಹಾರೆ ಪಿಕಾಸನ್ನ ತೆಗೆದುಕೊಂಡು ಬರಲಾಗಿದೆ. ನೋಡಿ, ಅಲ್ಲಿ ಗಮನಿಸ್ತಾ ಇದ್ದೀರಾ, ಇವತ್ತು ಮಾಸ್ಕ್ ಮ್ಯಾನ್ ನ ಮಾಸ್ಕ್ ಕೂಡ ಬದಲಾಗಿದೆ. ಮಾಸ್ಕ್ ಮ್ಯಾನ್ ನ ಮಾಸ್ಕ್ ಕೂಡ ಬದಲಾಗಿದೆ. ಆತ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕರ್ಕೊಂಡು ಬಂದಿರುವಂತ ಎಕ್ಸ್ಕ್ಲೂಸಿವ್ ದೃಶ್ಯ. ಧರ್ಮಸ್ಥಳದಲ್ಲಿ ಮೂರು ಕಿಲೋಮೀಟರ್ ದೂರದಲ್ಲಿರುವ ಮತ್ತು ರಸ್ತೆಯಿಂದ ಐನೂರು ಮೀಟರ್ ದೂರದಲ್ಲಿರುವಂತಹ ಜಾಗದಲ್ಲಿ ಕಾರ್ಮಿಕರು ಹಾರೆ ಪಿಕ್ಕಾಸು ಜೊತೆಗೆ ಉಪ್ಪಿನ ಮೂಟೆಯನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದೇ ಕುತೂಹಲ. ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮಾಡಿದಂತ ಪ್ಲಾನ್ ಸಖತ್ತಾಗಿ ವರ್ಕೌಟ್ ಆಗ್ತಾ ಇದೆ. ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮಾಡಿದಂತ ಪ್ಲಾನ್ ಮಸ್ತಾಗಿ ವರ್ಕೌಟ್ ಆಗ್ತಾ ಇದೆ. ಹದಿಮೂರನೇ ಸ್ಪಾಟ್ ಯಾಕೆ ಮಾಡ್ತಾ ಇಲ್ಲ, ಹದಿಮೂರನೇ ಸ್ಪಾಟ್ ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಹದಿಮೂರನೇ ಸ್ಪಾಟ್ ಇರ್ಲಿ ಪಕ್ಕಕ್ಕೆ, ಯಾಕಂತಂದ್ರೆ ಹದಿಮೂರನೇ ಸ್ಪಾಟ್ ನಲ್ಲಿ ಜಿ ಪಿ ಆರ್ ತಂತ್ರವನ್ನ ಬಳಸಿಕೊಂಡು ಅದನ್ನ ಅಗಿಯೋದ ಬಗೆಯೋದ ಆಲೋಚನೆಯಲ್ಲಿದ್ದಾರೆ. ಯಾಕಂದ್ರೆ ಹದಿಮೂರನೇ ಸ್ಪಾಟ್ ನಲ್ಲಿ ಸುಮಾರು ಎಂಟು ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿ ಈತ ಆರೋಪ ಮಾಡಿರೋದ್ರಿಂದ, ಸೊ ಹಾಗಾಗಿ ಹದಿಮೂರನೇ ಸ್ಪಾಟ್ ಅನ್ನ ಪಕ್ಕಕ್ಕಿಡೋಣ, ಬನ್ನಿ ಈಗ ಹೋಗೋಣ. ಹದಿನೈದು ವರ್ಷದ ಬಾಲಕಿಯ ಶವ ಹೂತಿರುವಂತ ಕಲ್ಲೇರಿ ಅನ್ನೋ ಜಾಗಕ್ಕೆ ಈಗ ಭೇಟಿ ಕೊಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇದು ರೆಬೆಲ್ ಟಿವಿಗೆ ಸಿಗ್ತಾ ಇರುವಂತ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು.
ಎಕ್ಸ್ಕ್ಲೂಸಿವ್ ಮಾಹಿತಿ. ಕಾರ್ಮಿಕರಿಂದ ಹಾರೆ, ಪಿಕ್ಕಾಸು, ಉಪ್ಪಿನ ಮೂಟೆ ಕೂಡ ರವಾನೆ ಆಗ್ತಾ ಇದೆ. ಬರ್ಲಿ, ನೆಕ್ಸ್ಟ್ ಅಪ್ಡೇಟ್ ಏನಿದೆ ಅದು ಕೂಡ ನೋಡ್ತಾ ಹೋಗೋಣ. ಲೇಟೆಸ್ಟ್ ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಈಗ ತನಿಖೆ ವಿಚಾರದಲ್ಲಿ ಗೌಪ್ಯತೆಯನ್ನ ಕಾಪಾಡಿಕೊಂಡಿದೆ ಎಸ್ ಐ ಟಿ. ಹೊಸ ಪಾಯಿಂಟ್, ಶೋಧ ಕಾರ್ಯದ ಬಗ್ಗೆ ಗೌಪ್ಯತೆ, ಯಾವುದೇ ಮಾಹಿತಿ ಸೋರಿಕೆ ಆಗದಂತೆ ಎಚ್ಚರಿಕೆ ವಹಿಸ್ತಾ ಇದೆ ಎಸ್ ಐ ಟಿ. ಯಾವುದೇ ಮಾಹಿತಿ ಕೂಡ ಸೋರಿಕೆ ಆಗಬಾರದು. ತನಿಖೆ ವಿಚಾರದಲ್ಲಿ ಗೌಪ್ಯತೆ ಕಾಯ್ದುಕೊಂಡಿದೆ ಎಸ್ ಐ ಟಿ. ಆ ಹದಿನೈದು ವರ್ಷದ ಬಾಲಕಿ ಶವ ವಿಚಾರವಾಗಿ ಅಲ್ಲಿ ಹೋಗ್ತಾ ಇರೋದು ಬ್ರೇಕಿಂಗ್ ತಗೊಳ್ಳಿ. ಅದು ಯಾವುದೇ ಮಾಹಿತಿ ಸೋರಿಕೆ ಆಗದಂತೆ ಪ್ರತಿ ಇಂಚಿಂಚು ಮಾಹಿತಿಯು ಕೂಡ ಸೋರಿಕೆ ಆಗದಂತೆ ಎಸ್ ಐ ಟಿ ಗೌಪ್ಯತೆಯನ್ನು ಕಾಪಾಡಿಕೊಳ್ತಾ ಇದೆ. ಅಂದ್ರೆ ಪದ್ಮಲತಾ ಪ್ರಕರಣ ನಿಮಗೆ ಗೊತ್ತೇ ಇದೆ. ಪದ್ಮಲತರನ್ನ ಕೊಲೆ ಮಾಡಲಾಗಿತ್ತು ಅಂತೇಳಿ ಈತ ಆರೋಪವನ್ನ ಮಾಡಿದ್ದ. ಸುಮಾರು ಇದು ಹಿಂದಿನ ಕತೆ, ಹತ್ತದೈದು ವರ್ಷ ಹಿಂದಿನ ಕತೆ. ನಾನು ಆಕೆಯನ್ನು ಕೂಡ ಹೂತಿದ್ದೆ ಅಂತ ಈತ ಆರೋಪವನ್ನ ಮಾಡಿದ್ದ.